ಆಗಿರಲಿ, ಫಸ್ಟ್ ಧ್ವನಿ ಎತ್ತದೆ ಒಬ್ರು ಜರ್ನಲಿಸ್ಟು. ಸೊ ತುಂಬ ಸಲ ಅವ್ರಿಗೆ ಸಿಗೋ ಗೌರವ, ಅವ್ರಿಗೆ ಸಿಗೋ ರೆಕಗ್ನಿಷನ್ ಮಿಸ್ ಆಗ್ತಾ ಹೋಗುತ್ತೆ. ಸೊ ಆ ಒಂದು ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡ್ತಾ ಇರೋದಕ್ಕೆ ನನಗೆ ತುಂಬ ತುಂಬ ಖುಷಿ ಇದೆ. ಪ್ಲಸ್ ಒಂದು ತುಂಬ ದೊಡ್ಡ ರೆಸ್ಪಾನ್ಸಿಬಿಲಿಟಿನೂ ಅಂತ ಅನಿಸುತ್ತೆ. ಫಸ್ಟ್ ಟೈಮ್ ಕತೆ ಹೇಳಿದಾಗ commercial aspect, whatever, dance, fight ಅದನ್ನೆಲ್ಲ ಬಿಟ್ಟು ಕತೆ ಕೇಳಿದಾಗ, ಸರ್ ಇದ್ರೊಳಗೆ ನಾವೇನೋ ಹೇಳಬೇಕು ಜಾಸ್ತಿ, ಇನ್ನು ಪ್ರತಿಯೊಂದು ಡೈಲಾಗ್ಸ್, ಅದಕ್ಕೆ ಬರವಣಿಗೆ ತುಂಬ ಸ್ಟ್ರಾಂಗ್ ಆಗಿದೆ ಇದರಲ್ಲಿ. ಅದಕ್ಕೆ ನಮ್ಮ ಡೈಲಾಗ್ ರೈಟರ್ಸ್ ಆಗಿರ್ಬೋದು ತುಂಬ ಚೆನ್ನಾಗಿ ಪ್ರತಿಯೊಂದು ಸೀಕ್ವೆನ್ಸ್ಗೂ ಒಂದೊಂದು ವಾರ ಮುಂಚೆ ಕುತ್ಕೊಂಡು ಕರೆಕ್ಟಾಗಿ ಡೈಲಾಗ್ಸ್ ಬರೆದು, ನನಗೆ ಒಂದು ಸ್ಪಾಟ್ಗೆ ಹೋದರೆ ನನಗೊಂದು 5-6 ಪೇಜ್ ಡೈಲಾಗ್ ಕೊಡ್ತಾರೆ. ಕೆಲವು ಸಲ ಏನು 18 ಪೇಜ್ ಡೈಲಾಗ್ಸ್ ಕೊಟ್ಟಿದ್ದಾರೆ ನನಗೆ. ಸೊ ನಾನು ಅದನ್ನ ನೋಡಿ ಶಾಕ್ ಆಗಿ, ಓಕೆ ಹಿಂಗ ಇದು, ಈ ಥರ ಡೆಲಿವರ್ ಮಾಡ್ಬೇಕಾ, ಈ ಸ್ಪೀಡಲ್ಲಿ ಇರ್ಬೇಕಾ ಮಾತಾಡ್ಬೇಕಾರೆ ಒಂದೊಂದು. ಆಬ್ವಿಯಸ್ಲಿ ಅದು ನಿಮ್ಮನ್ನ ನೋಡಿ ನಾನು ಪ್ಯಾಷನೇಟ್ ಆಗಿ ಒಂದು ಪತ್ರಕರ್ತನಾಗಿ ಇಷ್ಟು ಚೆನ್ನಾಗಿ ಒಂದು ಡೈಲಾಗ್ ಡೆಲಿವರಿ ಮಾಡ್ಬೋದು ಅನ್ನೋ ಈ ಸಿನಿಮಾಯಿಂದ ನನ್ಗೆ ಅದಕ್ಕೆ ತುಂಬಾ ಅಭ್ಯಾಸ ಆಯಿತು. Thank you so much sir. And main ಅದೇ ಸಿನಿಮಾ ಬಗ್ಗೆ ಬಂದಾಗ it is based on a scam. ಆಮೇಲೆ ತುಂಬ ಎಲ್ಲ ಎಲಿಮೆಂಟ್ಸ್ ಇರುವಂಥ ಒಂದು ಸಿನಿಮಾ, ಒಂದು ಕಮರ್ಷಿಯಲ್ ಆಗಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. Then thanks to Garima ma'am for ಒಂದು ನಂಬಿಕೆ. ಏನೇ ಆದರೂ ಒಂದು ಪ್ರೊಡ್ಯೂಸರ್ ಡೈರೆಕ್ಟರ್ ನಂಬ್ತಾರೆ, ಡೈರೆಕ್ಟರ್ ನಂಬಿ ಎಂಟೈರ್ ಸಿಸ್ಟಮ್ ನಡೆಯುತ್ತೆ. ನಾನಾಗಿರಲಿ, ತುಂಬ ಹಲವಾರು ಆರ್ಟಿಸ್ಟ್ನಲ್ಲಿ ಅದು ಇಲ್ಲಿ ತುಂಬ ಚೆನ್ನಾಗಿ ಆ ಕಾಂಬಿನೇಷನ್ ವರ್ಕೌಟ್ ಆಗಿದೆ. ನಾವು ಅನ್ಕೊಂಡಿದ್ದು ವಿಜುವಲ್ಸ್ಗಿಂತ ಹೆಚ್ಚಾಗಿ ಇನ್ನೂ ಗ್ರ್ಯಾಂಡಾಗಿ ಬರ್ತಾ ಇದೆ ಸಿನಿಮಾ ಹೋಗ್ತಾ ಹೋಗ್ತಾ. ಸೊ ಅದಕ್ಕೆ thank you so much ma'am, thank you for being the backbone. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಾನು ಒಬ್ಬನೇ ಅಲ್ಲ ಸಿನಿಮಾ, ಹೀರೋ ಒಬ್ಬನೇ ಅಲ್ಲ ಸಿನಿಮಾ, ಒಂದು ಎಂಟೈರ್ ತಂಡ ಸೇರಬೇಕು, ಆ ತಂಡಕ್ಕೆ ಕರೆಕ್ಟಾಗಿರೋ ಬ್ಯಾಕ್ ಬೋನ್ ಸಿಗಬೇಕು. ಅವಾಗಲೇ ಕಲಾ ಮಾಧ್ಯಮ ನನ್ನೊಬ್ಬನಿಗಲ್ಲ, ಎಲ್ರಿಗೂ ಆಶೀರ್ವಾದ ಒಟ್ಟಿಗೆ ಮಾಡ್ತಾರೆ. ಸೊ ನಿಮ್ಗಳ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರ ವಿಶಸ್ಗೆ thank you. And obviously ನಮ್ಮ ಹೀರೋಯಿನ್ ಅವ್ರ ಬಗ್ಗೆ ಮಾತಾಡಬೇಕು. ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಬಂದಿದ್ದೀರಾ, thank you. <laughs> ಏನು ಇಲ್ಲ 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 ಇಲ್ಲ, ಅದು ಹಂಗೆ ಅವರು ರೆಡಿ ಆಗ್ಬೇಕಲ್ಲ, ಚೆನ್ನಾಗಿ ಕಾಣಿಸ್ಬೇಕಲ್ಲ ನಿಮಗೆ, ಲೇಟ್ ತಗೋತಾರೆ, ಟೈಮ್ ತಗೋತಾರೆ ಪಾಪ. ಬಟ್ ಇಲ್ಲ, wonderful working with her, very comfortable, ತುಂಬ ಚೆನ್ನಾಗಿ we improvise scenes and dialogues. So she is also wonderful. Dance ಎಲ್ಲ ಚೆನ್ನಾಗಿ ಮಾಡ್ತಾರೆ. ನನ್ನ ಜೊತೆ ಡ್ಯಾನ್ಸ್ ಕಾಂಬಿನೇಷನ್ ಎಲ್ಲ ಅವ್ರಿಗೆ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸಿದ್ದೀವಿ ಡ್ಯಾನ್ಸ್ ಎಲ್ಲ. So thank you for being a wonderful costar. And next obviously ನಮ್ಮ ವಿಶ್ವಾಸ್ ಅವರು ಸೈಲೆಂಟ್ ಆಗಿರ್ತಾರೆ, ಬಟ್ ಕಾಸು ಕೆಲಸ ಸಖತ್ತಾಗಿ ಮಾಡ್ತಾರೆ. ಎಲ್ರಿಗೂ ಟೈಮ್ ಟೈಮ್ ಪೇಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾರೆ. And very very glad to have you as a main producer sir. And Dharmanna ಅವ್ರ ಬಗ್ಗೆ ಅವ್ರು ಹೇಳಿದ್ರು, ಏನೇನೋ ಮಾಡ್ತಿರ್ತೀನಿ ನಾನು ಈ ಸಿನಿಮಾ ಅಲ್ಲಿ, ಯೂಟ್ಯೂಬು, ಫೇಸ್ಬುಕ್ಕು, ಬ್ಲಾಗಿಂಗು ಎಲ್ಲ, ಬಟ್ ನೀವು ಸಂತೋಷ ಸಖತ್ತಾಗಿ ಜನ್ರೇಟ್ ಮಾಡ್ತಾರೆ ಅವರು ಈ ಸಿನಿಮಾ ನನ್ನ ಜೊತೆ. ತುಂಬ ಖುಷಿ ಆಗುತ್ತೆ ಅವ್ರ ಕಾಂಬಿನೇಷನ್ಗೆ. ಆಬ್ವಿಯಸ್ಲಿ ಏನಾದರೂ ನಿಮ್ಮ ಪಾತ್ರ ಅವರು ಚೆನ್ನಾಗಿ ನಿರ್ವಹಿಸ್ಬೇಕಲ್ಲ, ಸೊ ಅದಕ್ಕೆ ಏನೇ ಇದು ಜಾಸ್ತಿ ಎತ್ತೀವಿ, ಇನ್ನೂ ಏನಾದ್ರು ಸಿಗುತ್ತಾ, ಇನ್ನೂ ಏನಾದ್ರು ಬರುತ್ತಾ, ಇನ್ನೂ ಏನಾದ್ರು ಬರುತ್ತಾ ಅಂತ ಅವ್ರದ್ದು ಕ್ಯಾರೆಕ್ಟರ್. ಸೊ thank you Dharmanna, ತುಂಬ ನಮ್ಮಿಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಈ ಸಿನಿಮಾ ಅಲ್ಲಿ. ಆ್ಯಂಡ್ ಆಬ್ವಿಯಸ್ಲಿ ನೆಕ್ಸ್ಟ್ ನಮ್ಮ star element Prem sir. So Prem sir ನಮ್ಮ ತಂಡಕ್ಕೆ ಬಂದಾಗ ಒಂಥರ ವೈಬೇ ಚೇಂಜ್ ಆಯ್ತು, ಒಂದು ವೈಬ್ರೇಷನ್ ಥರ ಅದು. ಆಬ್ವಿಯಸ್ಲಿ ನಾವು ಪ್ರೇಮ್ ಸರ್ನ ತುಂಬಾ ಹಲವಾರು ಸಿನಿಮಾಗಳಲ್ಲಿ ನೋಡಿದೀವಿ. ತುಂಬಾ ಒಂದೇನು ಲವ್ಲಿ ಕ್ಯಾರೆಕ್ಟರ್, ತುಂಬಾ ಜನ ಇಷ್ಟಪಡ್ತಾರೆ ನಾ ಹೀರೋ ಆಗಿ ನೋಡಕ್ಕೆ. ಬಟ್ ಇದ್ರೊಳಗೆ ಒಂದು ಬೇರೆ ಶೇಡ್ ಕೊಟ್ಟಿದೀವಿ ಅವ್ರಿಗೆ. ಸೊ ಅದು ಮೋಸ್ಟ್ಲಿ ಹೈಲೈಟ್ ಅನ್ಸುತ್ತೆ ನಮ್ಮ ಸಿನಿಮಾಗೆ. ಆಮೇಲೆ ನಮ್ಮಿಬ್ಬರದು ಟಗ್ ಆಫ್ ವಾರ್ ಏನಿದೆ, ನನ್ಗೂ ಅವ್ರಿಗಿರೋ ಜುಗಲ್ ಬಂದಿ ಏನಿದೆ, ಡೈಲಾಗ್ ವಾರ್ ಏನಿದೆ, ಅದು ತುಂಬಾ ಚೆನ್ನಾಗಿದೆ. ಸೊ ಇನ್ನೂ ಹಲವಾರು ತೋರ್ಸೋದೆ ನಿಮಗೆ ಫುಟೇಜಸ್ ಸರಿ. ನೆಕ್ಸ್ಟ್ ಟ್ರೈಲರ್ ಕಟ್ಟಲ್ಲಿ I think ಅದೆಲ್ಲ ಬರುತ್ತೆ ನಮ್ದು ಅವ್ರದ್ದು. Thank you, thank you Shubham. ಅವರು ಒಂದು ಚಿಕ್ಕ ಪಾತ್ರ ಮಾಡಿದ್ದಾರೆ ಸಿನಿಮಾ ಅಲ್ಲಿ. ಆ್ಯಂಡ್ ಅವರ ಅಭಿ ಮಗ, so he's also done a fantastic fight with me. <laughs> ಒಂದು ಒಳ್ಳೆ ಫೈಟ್ ಕಾಂಬಿನೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದೀವಿ, ಮಾರ್ಷಲ್ ಆರ್ಟ್ಸ್ ಎಲ್ಲ. ಸೊ ಇದು over all gist. And Mahantesh sir last ಏನದು ಕಿಂಗ್ ಮೇಕರ್ ಅಂತಾರಲ್ಲ ಒಂದು ಸಿನಿಮಾಗೆ, ಸೊ ಆ ಥರ ಏನೇ ಪಾತ್ರಗಳಿದ್ರು ಅವ್ರದ್ದು ಒಂದು ವಿಷನ್ ಏನಿದೆ ಸಿನಿಮಾಗೋಸ್ಕರ, ಸ್ಪಾರ್ಕ್ ಯಾವ ಥರ ಬರಬೇಕು, ಏನ್ ಸ್ಪಾರ್ಕ್ ಅನ್ನೋದು, ಆಮೇಲೆ ಆ ಕಂಟೆಂಟ್ ಎಲ್ಲಿ ಡೆಲಿವರ್ ಮಾಡಬೇಕು, ಜೊತೆಗೆ ಎಂಟರ್ಟೈನ್ಮೆಂಟ್ ಆಸ್ಪೆಕ್ಟ್, ಅದನ್ನ ಯಾವುದು ಮಿಸ್ ಮಾಡಬಾರ್ದು. ಯಾಕಂದ್ರೆ ಜನ ಬಂದು ಒಂದ್ ಎರಡೂವರೆ ಅವರ್ ಸಿನಿಮಾ ನೋಡ್ತಾರೆ ಅಂದ್ರೆ ಅವ್ರಿಗೆ ಫನ್ನು ಇರಬೇಕು, ಥ್ರಿಲ್ಲು ಎಲಿಮೆಂಟ್ಸ್ ಇರಬೇಕು, ಡೈಲಾಗ್ಸ್ ಕ್ಯಾಚ್ ಆಗಬೇಕು, ಕತೆನೂ ಓಕೆ ಆಗಬೇಕು. ಸೊ ಇದಿಷ್ಟು ವರ್ಕ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಲ್ಮೋಸ್ಟ್ ನಾವು ಇನ್ನೊಂದು 60-70% ಮುಗಿಸಿದೀವಿ. ಇನ್ ಬ್ಯಾಲೆನ್ಸ್ ಒಂದು 40% ಇದೆ. I think will be done in another one month. ಎಲ್ಲ ಫಾಸ್ಟಾಗಿ ಮುಗಿಸಿ.